ಇದೇನು ಪ್ರೀತಿ, ಅವನು ನಿನ್ನ ಮೇಲೆ ಕೈ ಮಾಡಿದ್ದಕ್ಕೆ ಅವನನ್ನ ಕಾಲೇಜಿಂದನೇ ಕಿತ್ತು ಬಿಸಾಕ್ತೀನಿ ಅಮ್ಮಂಗೆ ಹೇಳಿ ಅದು ಇದು ಅಂತ ಹೇಳ್ತಾ ಇದ್ದೆ. ಆಂಟಿ ಏನು ಮಾಡೋಕ್ಕಾಗ್ಲಿವಾ? ಅಯ್ಯೋ Suma, what are you talking? ನಾನು ಆ ಥರ ಅಂತ ಹೇಳಿದ್ನ ಈಗ? ಹೇಳು ನೋಡು, ಅವನನ್ನ ಕಾಲೇಜಿಂದ ಒಂದು ಸೆಕೆಂಡಿಗೆ ಕಿತ್ತು ಬಿಸಾಡ್ತಿದ್ದು. ಆದರೆ ಏನು ಮಾಡೋದು, ಅವರ ಅವ್ರ ಅಪ್ಪ ಅಮ್ಮ ಎಲ್ಲ ಬಂದ್ಬಿಟ್ಟು ನಮ್ಮ ಕಾಲು ಹಿಡ್ಕೊಂಡ್ರಮ್ಮ. ಅದಕ್ಕೆ ನಮ್ಮ ಡ್ಯಾಡಿ ಮೊದಲೇ ಕರ್ಗೋಗ್ಬಿಟ್ರು. ಅದಕ್ಕೆ ಸುಮ್ಮನೆ ಆದ್ವಿ, ಹೋಗ್ಲಿ ಹಾಳಾಗೋಗ್ಲಿ ಅಂತ ಸುಮ್ಮನೆ ಆದ್ವಿ. ಆಮೇಲೆ ಅವನೇನು ಸುಮ್ಮನೆ ಬಿಟ್ನಾ, ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳ್ದ ಗೊತ್ತಾ ಆಫೀಸ್ ರೂಮಲ್ಲಿ. ಓ ಹೌದಾ, ನಿನ್ ಕಾಲಿಗೆಲ್ಲ ಬಿದ್ನ ಅವನು? ಮತ್ತೆ ಸುಮ್ಮನೆ ಬಿಡ್ತೀನಾ? ನನ್ನ ಕಾಲಿಗೆ ಬಿದ್ದು ಕ್ಷಮೆ ಕೇಳಿ ನನ್ನ ಕಾಲ್ನ ತೊಳೆದು ಕಾಲು ನೀರು ಕುಡ್ದ. ಹಾ ಹೌದಾ ಪ್ರೀತಿ? ಹ್ಞೂ ಮತ್ತೆ ನಾನು ಅಂದ್ರೆ ಸುಮ್ಮನೆನಾ ಹೇಳು? ಅಯ್ಯೋ ದೇವ್ರೆ, ನೋಡು ಪ್ರೀತಿ ಏನೇ ಎಲ್ಲ ಸುಳ್ಳು ಹೇಳ್ತಿದ್ದಾಳೆ. ಏಯ್ ಏನೋ ಏನ್ರು ಆಡ್ಕೊಂಡು ನಗ್ತಾ ಇರೋದು? ನಾನು ಹೇಳಿದ್, ನಾನು ಹೆಂಗೆ ಹೇಳಿದ್ನೋ ಅದೇ ಆಗಿದ್ದು. ಬಾಯಿ ಮುಚ್ಕೊಂಡು ಹೋದ್ರೆ ಸರಿ ಇಲ್ಲಿಂದ. ಆಯ್ತು ಬಿಡಮ್ಮ, ಯಾಕೆ ಹುರ್ಕಂತೀಯ? ಆಯ್ತು ಬಿಡು. ಹಾ ನೋಡು, ಯಾರಿಗೋ ಉರಿತೈತೆ ಹೊಟ್ಟೆ ಒಳಗೆ.
ಅಯ್ಯೋ ಬಿಟ್ಟಾಕೋ ಹೋಗ್ಲಿ, ನಮ್ಗೆ ಯಾಕೆ ಬೇಕು ಬಿಡು. ಆ, ಸಿದ್ದು ಎಲ್ಲೋನೇ ನೋಡೋಣ ಬಾ.
ಆಯ್ತು ನಡಿಯಪ್ಪ, ಹೋಗೋಣ.
ಹೋ wow Suma, you are looking beautiful. ನೀನು ಇವತ್ತು ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಇಲ್ಲಿರೋರು ಯಾರು ಕೂಡ ನಿನ್ನಷ್ಟು ಚೆನ್ನಾಗಿಲ್ಲ ಸುಮಾ.
ಏನು ಹೇಳಿದ್ರಿ? ನನಗೆ ಹೇಳ್ತಾ ಇದ್ದೀರಾ?
ಹಾಂ ಹಾಂ ಸುಮಾ, ನೀವೇ. ತುಂಬ ಚೆನ್ನಾಗಿ ಕಾಣ್ತಾ ಇದ್ದೀರಾ ಇವತ್ತು. ಆ, ನೀವು ಇವತ್ತಲ್ಲ, ದಿನಾಗ್ಲೂ ಚೆನ್ನಾಗಿ ಕಾಣ್ತಿದ್ದೀರಾ. ಬೇರೆ ಆ, ಬೇರೆಯವ್ರ ಥರ ಕಾಗೆ ಥರ ಎಲ್ಲ ಕಾಣಲ್ಲ ನೀವು.
ಓ ಹೌದಾ, thank you thank you. ಹೇಯ್ ಹೆಂಗಿದ್ಯೋ ಮೈಗೆ? ಯಾರನ್ನೋ ಕಾಗೆ ಅಂದಿದ್ ನೀನು?
ಅಯ್ಯೋ ಇದೊಳ್ಳೆ ಕತೆಗೆ ಬಂತಲ್ಲ, ನಿಮ್ನ ಯಾಕೆ ನಾನು ಕಾಗೆ ಅನ್ಲಿ? ನಾನು ಬೇರೆಯವ್ರಿಗೆ ಹೇಳ್ದೆ. ಸುಮಾ ಸುಮ್ಮನೆ ಬಿಟ್ಟು ಯಾರೂ ಚೆನ್ನಾಗಿಲ್ಲ ನನ್ನ ಕಣ್ಗಂತೂ. ಆ, ಏನಂತೀಯೋ?
ಹೌದು ಹೌದು. ಹೇಯ್ ಸುಮಾ, ಬರೇ ಹೋಗೋಣ, ಕ್ಲಾಸಿಗೆ ಲೇಟ್ ಆಯ್ತು. ಅಯ್ಯೋ ಹೀರೇ ಹೋಗೋಣ, ಏನು ಅರ್ಜೆಂಟು, ಇನ್ನ ಕ್ಲಾಸ್ ಸ್ಟಾರ್ಟ್ ಆಗಕ್ಕೆ ಇಪ್ಪತ್ತು ನಿಮಿಷ ಇದೆ. ಏಯ್ ಸುಮಾ, ನೀನು ತುಂಬ ಜಾಸ್ತಿ ಆಡ್ತಾ ಇದೀಯಾ, ಸುಮ್ಮನೆ ಬಾರೆ ನನ್ನ ಜೊತೆ ಕ್ಲಾಸಿಗೆ ಬಾ ಇವಾಗ ನೀನು. ಏಯ್ ಹೋಗಿ ನೀನು, ನಾನು ಬರ್ತೀನಿ ಹೋಗು. ಏನಾದರೂ ಮಾಡ್ಕೊಂಡು ಹಾಳಾಕ್ ಹೋಗು, ಬಾಯ್. ಹೋಗ್ಲಿ ರೇ, ಬರ್ತೀನಿ ಇರು.
ಸುಮಾ, ಆ, ಹೋಗ್ತಾ ಇದ್ದೀರಾ? ಆ, ಸರಿ ಆಯಿತು ಹೋಗಿ, ಬಾಯ್. ಪಾಪ ಬೇರೆಯವ್ರು ಏನು ಅನ್ಕೊಂಡ್ರೋ ಏನೋ, ಹೊಟ್ಟೆ ಪಟ್ಟೆ ಉರ್ಕೊಂಡಿರ್ತಾರೆ. ಹೋಗಿ ಸುಮಾ, ಪರವಾಗಿಲ್ಲ.
ಬೇಜಾರು ಮಾಡ್ಕೋಬೇಡಿ, ನೆಕ್ಸ್ಟ್ ಟೈಮ್ ಸಿಗೋಣ ಆಯಿತಾ? ಪ್ರೀತಿ ತುಂಬ ಕೋಪ ಮಾಡ್ಕೊಬಿಟ್ಟಿದ್ದಾಳೆ. ಆ, ಸರಿ ಬಾಯ್.
ಓಕೆ ಬಾಯ್.
ಏ ಪ್ರೀತಿ, ಯಾಕೆ ಹಿಂಗಾಡ್ತಾ ಇದೆಯಾ? ನಿಂತ್ಕೊಳ್ಳೆ. ಅಯ್ಯೋ ಏಯ್ ಇನ್ಮೇಲೆ ಇರ್ಬೇಡ ಕಣೆ ನನ್ನ ಜೊತೆ ನೀನು. ಆ ಪ್ರೀತಿ ಹೋಗಿ ಸುಮ್ಮನೆ. <laughs> ಸಿಕ್ಕಾಪಟ್ಟೆ ಚೆನ್ನಾಗಿ ಉರ್ಸ್ಬಿಟ್ಟೆ ಕಣೋ.
ಮತ್ತೆ ನಾನು ಅಂದರೆ ಸುಮ್ಮನೆನಾ? ನೋಡು, ಅವತ್ತು ನಾನು ಪ್ರಪೋಸ್ ಮಾಡೋಕ್ಕೆ ಪ್ರೀತಿ ಹೆಂಗೆ ರಿಜೆಕ್ಟ್ ಮಾಡಿದ್ಲು ಅಂತ. ಅದಕ್ಕೆ ಇವತ್ತು ಅವಳ ಮುಂದೆನೇ ಸಿಮು ಸುಮ್ಮನೆ ಹೊಗಳ್ಬಿಟ್ಟು ಅವಳಿಗೆ ಸರಿಯಾಗಿ ಕೂರಿಸಿದ್ದೀನಿ ನೋಡು.
ಹ್ಞೂ ಮಗ, ಸೂಪರಾಗಿ ಮಾಡ್ದೆ ನೀನಂತುವ. ಪ್ರೀತಿಗಂತೂ ಹೊಟ್ಟೆ ಒಳಗೆಲ್ಲ ಬೆಂಕಿ ಬಿದ್ದಂಗೆ ಆಗಿರ್ತದೆ.
ಹೊಟ್ಟೆ ಒಳಗೆ ಬೆಂಕಿ ಆ ಬೀಳ್ಬೇಕು ಅಂತ ಹಿಂಗೆಲ್ಲ ಮಾತಾಡಿದ್ದು ನಾನು. ನೋಡ್ಕೊ ಇನ್ಮೇಲೆ ಹೆಂಗೆ ಉರಿಸ್ತೀನಿ ಅವಳಿಗೆ ಅಂತ. ಪಾಪ ನಮ್ಮ ಸಿದ್ದುಗೆ ಕಾಲೇಜಿಂದ ತಗ್ಸಕ್ಕೆ ಹೋಗಳಂತೆ, ಆ ತೆಗಿಯೋಕ್ಕಾಗ್ಲಿವಂತೆ.
ಹ್ಞೂ ಕಣ, ಗೊತ್ತಾಯ್ತಲ್ಲ ನಮಗೂ. ಏನ್ ನಮ್ಮ ಸಿದ್ದುನ ಕಾಲೇಜಿಂದ ತಗ್ಸೋದಂದೇನ್ ಸುಮ್ಮನೆ ವಿಷಯನಾ? ಅವನು ಪ್ರೀ ಸೀಟಿಂದ ಗೌರ್ಮೆಂಟ್ ಕಡೆಯಿಂದ ಬಂದಾನೆ, ಅವನ್ನ ಇವರೆಲ್ಲ ತಗ್ಸಕ್ಕಾಯ್ತದ ಹೇಳು?
ಹ್ಞೂ ಕಣೋ, ನಮ್ಮ ಸಿದ್ದುನೇ ಕಾಲೇಜಿಂದ ತಗ್ಸಕ್ಕೆ ಹೋಗೋಳೆ, ಎಷ್ಟು ದೂರಾಂಕರ ಇರ್ಬೇಕು ಇವಳಿಗೆ. ಹಾಯ್ ಮಹೇಶ್, ಸುರೇಶ್, ಏನು ಮಾಡ್ತಾ ಇದ್ದೀರಾ?
ಹ್ಞೂ ಸಿದ್ದು ಬಾರೋ, ನಿನ್ಗೆ ಕಾಯ್ತಾ ಇದ್ವಿ ಬಾ.
ಏನ್ರ ಮಾಡ್ತಾ ಇದ್ದೀರಾ ಇಲ್ಲಿ? ಕ್ಲಾಸ್ಗೆ ಹೋಗೋದು ಬಿಟ್ಟು. ನಾನು ಇವತ್ತು ಸ್ವಲ್ಪ ಪಿ ಜಿಗೆ ಎದೊಳೋದು ಲೇಟ್ ಆಗೋಯ್ತು ಕಣ್ರೋ, ರೆಡಿಯಾಗಿ ಬರೋದು ಲೇಟ್ ಆಗೋಯ್ತು, ಅದಕ್ಕೆ ಲೇಟ್ ಆಯಿತು ಸ್ವಲ್ಪ. ನಡೀರಿ ಹೋಗೋಣ ಕ್ಲಾಸ್ಗೆ. ಹ್ಞೂ ಹೋಗೋಣ ಹೋಗೋಣ. ಅದಿರಲಿ, ಇವತ್ತು ಏನಾಯ್ತು ಗೊತ್ತಾ? ಏನಾಯ್ತು?
ಆ ಪ್ರೀತಿ ಇದ್ದಾಳಲ್ಲಪ್ಪ ನಿನ್ ಬೆಸ್ಟ್ ಫ್ರೆಂಡು.
ಓ ಚೇಚೆ, ಅವಳು ಯಾಕೆ ನನ್ನ ಬೆಸ್ಟ್ ಫ್ರೆಂಡ್ ಆಗ್ತಾಳೆ? She is not my best friend.
ಏನೋ ಒಂದು ಮಜಾ ಕೇಳಿಸ್ಕೊ. ಅವರೆಲ್ಲರೂ ಅವ್ನು ಯಾಕೆ ಕಾಲೇಜಿಂದ ತಗ್ಸಿಲ್ಲ ನೀನು ಅದು ಇದು ಅಂತ ಕೇಳ್ತಾ ಇದ್ರ ಅವ್ಳ ಫ್ರೆಂಡ್ಸ್ಗಳು. ಅವಳು ಏನಂತ ಸುಳ್ಳು ಹೇಳಿದ್ಲು ಗೊತ್ತಾ?
ಏನು ಹೇಳಿದ್ಲು? ಏನೂ ಇಲ್ಲ ಸಿದ್ದು, ಒಸಿ ಸುಳ್ಳು ಹೇಳ್ಕೊಳ್ಳಿಲ್ಲ. ನೀನು ಹೋಗು, ನಿಮ್ಮ ಅಪ್ಪ ಅಮ್ಮ ಎಲ್ಲ ಅವ್ರ ಕಾಲು ಇಟ್ಕೊಂಬಿಟ್ರಂತೆ, ನೀನು ಪ್ರೀತಿ ಕಾಲು ತೊ ಕಾಲು ತೊಳೆದ್ಬಿಟ್ಟು ಆ ನೀರೆಲ್ಲ ಕುಡಿದ್ಬಿಟ್ಟಂತೆ, ನಾನು ಇದೇ ಕಾಲೇಜಾಗ ಇರಬೇಕು ಅಂತ ಅಂತ ಎಲ್ಲ ಸುಳ್ಳು ಹೇಳ್ತಿದ್ಲು ಕಣ. <laughs> ಹಾಗೆಲ್ಲ ಹೇಳ್ಕೊಳ್ಳ, ಹೇಳ್ಕೊಡ್ಲಿ ಬಿಡ್ರಿ, ನೀವು ಯಾಕೆ ತಲೆ ಕೆಡ್ಸ್ಕೊತೀರಾ? ಹೇಳ್ಕೊಳ್ಳೋದ್ರಲ್ಲಿ ಅವಳಿಗೆ ಖುಷಿ ಸಿಗ್ತದೆ ಅಂದರೆ ಹೇಳ್ಕೊಳ್ಳಿ, ಅವ್ಳಿಗೆ ಇಷ್ಟ ಬಂದಿದ್ದ, ನಾವೇನು ಮಾಡೋಕ್ಕಾಯ್ತದೆ? ಹೋಗ್ಲಿ ಬಿಡಿ ಪಾಪ, ಅದರಲ್ಲೇ ನೆಮ್ಮದಿಯಾಗಿರಲಿ ಅವಳು.
ಇನ್ನೂ ಒಂದು ಮಜಾ ಕೇಳಿಸ್ಕೊ. ನಮ್ಮ ಮಹಿ ಏನ್ ಮಾಡ್ದ ಗೊತ್ತಾ? ಆ ಸುಮ ಇದ್ಲಲ್ಲ, ಅವಳ ಜೊತೆಲಿ ಸುಮ್ಮನ ಚೆನ್ನಾಗಿ ಹೊಗಳ್ತಾ ಇದ್ದ. ಅವಳಿಗೆ ಏನು ಲೈನ್ ಹಾಕತ್ತಾರ ಮಾತಾಡ್ತಿದ್ನ. ಪ್ರೀತಿ ಅಂತೂ ಹುರ್ಕೊಬಿಟ್ಲು.
ಓಹೋ, ಹೋಗ್ಲಿ ಬಿಡಿ ಪಾಪ, ಯಾಕೆ ಸುಮ್ಮನೆ ಅಯ್ಯೋಸ್ತೀರಾ? ಏನಾರು ಮಾಡ್ಕೊಂಡು ಹೋಗ್ಲಿ. ಇನ್ನೇನೇ ಹೇಳು ಸಿದ್ದು, ಅವಳಿಗೆ ಭಾರಿ ದುರಂಕಾರ ನಿಜವಾಗ್ಲೂ ಪ್ರೀತಿಗೆ. ಹೌದು, ತುಂಬ ದುರಂಕಾರ ಅವಳಿಗೆ. ಏನು ಮಾಡೋಕ್ಕಾಯ್ತದೆ ಹೇಳಿ ನೀವೇ? ಏನಾದರೂ ಮಾಡ್ಕೊಂಡು ಹಾಳಾಗೋಗ್ಲಿ. ಅವಳು ದುರಂಕಾರ ಇದ್ದರೆ ಅವಳ ಹತ್ರ ಇರ್ತದೆ, ನಮ್ಮ ಹತ್ರ ಏನು ತೋರ್ಸಕ್ಕೆ ಬರಲ್ಲ ಅವಳು. ಬಿಟ್ಟಾಕಿ ಹೋಗ್ಲಿ. ಆದರೂ ನಿನ್ನೊಂದು ಕಾಲೇಜಿಂದ ತೆಗಿಯಕ್ಕೆ ಹೋಗಿದ್ಲಲ್ಲ ಸಿದ್ದು, ತೆಗ್ದ್ಬಿಟ್ಟಿದ್ರೆ ಏನು ಮಾಡ್ತಿದ್ದು, ಏನು ಮಾಡ್ತಿದ್ದೆ? ಚಾನ್ಸೇ ಇಲ್ಲ ಈ ಬಿಡು ಮಹಿ. ಅವಳು ಯಾಕೆ ಅವಳು ಯಾವಳು ನನ್ನ ಕಾಲೇಜಿಂದ ತೆಗಿಕೆ? ಅವ್ರ ಕಾಲೇಜಿನ ಅವ್ರ ಅಪ್ಪಂದ? ಆದರೂ ನೀನು ಭಾರಿ ಧೈರ್ಯವಂತ ಬಿಡು ಸಿದ್ದು, ನಿನ್ನಷ್ಟು ಧೈರ್ಯ ನಮಗೆಲ್ಲ ಇಲ್ಲ. <laughs> ಹಾಗೇನಿಲ್ಲ ಕಣ್ರೋ, ಇವಾಗ ಏನೂ ಇಲ್ಲ. ಪ್ರೀತಿ ಏನು ಕೆಟ್ಟವಳು ಅಂತ ಅಲ್ಲ, ಅವ್ರ ಅಪ್ಪ ಅಮ್ಮನ ಆಸ್ತಿ ದುಡ್ಡು ಅಂತಸ್ತು ಅವಳು ನಂಗೆ ಆಡಿಸ್ತೈತಷ್ಟೇ. ಅದನ್ನ ಬಿಟ್ಟರೆ ಅವಳು ಒಳ್ಳೆವಳೆ ಅಂತ ನಂಗೇನೋ ಅನಿಸ್ತದಪ್ಪ.
ಓಹೋ, ಏನ್ ಮಗ, ಪ್ರೀತಿ ಭಾರಿ ಒಳ್ಳೇಳು ಅಂತ ಹೇಳ್ಕೊತಾ ಇದೀಯಾ? ಏನ್ ಸಮಾಚಾರ ಹೇಳೋ ಸಿದ್ದು?
ಏ ತೂತು, ಆ ಥರ ಇಲ್ಲಪ್ಪ, ನಾನು ಆ ಥರ ಹೇಳ್ತಾ ಇಲ್ಲ, ಸುಮ್ಮನೆ ಹೇಳ್ದೆ ಹಂಗೆ. ಏನೋ ಒಳ್ಳೆಯವಳು ಅವಳು, ಎಲ್ಲರಿಗೂ ಒಂದು ಒಳ್ಳೆ ಗುಣ ಇದ್ದೇ ಇರ್ತದಲ್ವ, ಅದಕ್ಕೆ ಹಂಗಂತೆ ಸಿದ್ದು. ನಿಜವಾಗ್ಲೂ ಪ್ರೀತಿ ಒಳ್ಳೆಳಾ? ಹೌದು ಮಹಿ, ಅವಳೇನು ಕೆಟ್ಟವಳಲ್ಲ, ಅವ್ರ ಅಪ್ಪ ಅಮ್ಮನ ಆಸ್ತಿ ಅಂತಸ್ತವಳ, ಅವಳು ನಂಗೆ ಆಡಿಸ್ತೈತೆ ಅಷ್ಟೇ. ಅದನ್ನ ಬಿಟ್ಟರೆ ಒಳ್ಳೊಳ್ಳೆ. ಯಾಕಂದರೆ ಮೊನ್ನೆ ಕಾಲೇಜಲ್ಲಿ ನಾನು ಕಾಲೇಜಿಂದ ತೆಗಿಬೇಕು ಅಂತ ಅವ್ರ ಅಮ್ಮ ಎಲ್ಲರೂ ಬಂದು ಮಾತಾಡೋಕೆ ಬಂದಿದ್ರಲ್ಲ, ಆವಾಗ ಈ ಕಾಲೇಜಲ್ಲಿ ಅದೇನೋ ಅವರೇ ಶೇರ್ ಕೊಡ್ತಾರಂತಲ್ಲಪ್ಪ ಈ ಕಾಲೇಜ್ಗೆ, ಅದನ್ನು ನಾವು ಕೊಡಲ್ಲ ಅಂತ ಅಂತಿದ್ರು ಈ ಹೆಡ್ಮೇಸ್ಟ್ರಿಗೆ. ಆವಾಗ ಹೆಡ್ ಹೆಡ್ ಸರು ಕೊಡಿ ಅದು ಇದು ಅಂತ ಪಾಪ ಗೋಳಾಡ್ತಿದ್ರು. ಆವಾಗ ಪ್ರೀತಿ ಹೋಗ್ಲಿ ಬಿಡಿ, ಅವ್ರಿಗೆ ತೊಂದರೆ ಕೊಡೋದು ಅದು ಇದು ಅಂತ ಏನೇನೋ ಮಾತಾಡ್ತಿದ್ಲಪ್ಪ ವೇದಾಂತಿ ಥರ. ನನಗೂ ಆವಾಗೇ ಅನ್ಕೊಂಡಿದ್ದು ಒಂಚೂರು ಒಳ್ಳೆ ನಾನು ಒಳ್ಳೆಯವಳು ಇವಳು ಅಂತ. ಓ ಹೌದಾ? ಏನು ಗೊತ್ತಾ ಸಿದ್ದು, ನಂಗಳು ಅವಳನ್ನ ಅವಳಿಗೆ ಪ್ರಪೋಸ್ ಮಾಡಿದ್ನಲ್ಲ, ಆವಾಗ ನನ್ಗೆ ಹಂಗೆಲ್ಲ ಮಾಡ್ಬಿಟ್ಲಿಲ್ಲ, ಆವಾಗಿಂದ ಅವಳ ಮೇಲೆ ಸ್ವಲ್ಪ ದ್ವೇಷ ಬಂದ್ಬಿಟ್ಟಿತ್ತು. ನಂಗೆ ಯಾಕೋ ಅವಳನ್ನ ಮರೆಯೋಕೆ ಆಯ್ತಿಲ್ಲ ಸಿದ್ದು. ಅದಕ್ಕೇನಂತೆ, ಅವಳು ಒಳ್ಳೆಯವಳೆ ನೋಡು.
ಸಿದ್ದು, ನೀನ್ ತಮಾಷೆ ಮಾಡಿ ಏನೇನೋ ಹೇಳಿ ಒಂದ್ ತಲೆ ಕೆಡ್ಸ್ಬೇಡ, ಬಾರಪ್ಪ.
ಏಯ್, ಹಾಗಲ್ಲ ಕಣ್ರೋ.
ಲೋ ಲೋ, ನೀನ್ ಯಾಕೋ ಹಿಂಗ್ ಕಳ್ದೋಯ್ತಾ ಇದ್ಯಾ? ಅಯ್ಯೋ ಪ್ರೀತಿ ಒಂದ್ ಮಾತು ಒಳ್ಳೆಯವಳು ಅಂತ ಅವ್ನು ಹೇಳಿದ್ದಕ್ಕೆ ನೀನ್ ಹಿಂಗೆಲ್ಲ ಆಡ್ತಿದ್ಯಾ? ಸುಮ್ಮನೆ ಬಾರಪ್ಪ ನೀನು.
ಏಯ್, ಹಾಗಲ್ಲ ಕಣೋ, ಆ, ಹಂಗಲ್ಲ. ಏನು ಸರ್, ಆಲೇ ಪ್ರಪೋಸ್ ಎಲ್ಲ ಮಾಡಿದ್ರಂತೆ ಪ್ರೀತಿಯವ್ರಿಗೆ? ಅಯ್ಯೋ, ಮಾಡಿನೂ ಆಯಿತು, ಉಗಿಸ್ಕೊಂಡು ಆಯಿತು. ಅದಕ್ಕೆ ನಂಗೂ ಸೆಟ್ ಆಗಲ್ಲ ಅಂತ ಬಿಟ್ಬಿಟ್ಟಿದ್ದೆ. ಆಮೇಲೆ ಭಾರಿ ದುರಂಕಾರ ಅವಳಿಗೆ ಅಂತ ಎಲ್ಲ ಅನ್ಕೊಂಡಿದ್ದೆ. ನೀವು ಇವಾಗ ಹೇಳಿದ್ಮೇಕೆ ಆ, ಯಾಕೋ ಆ, ತಿರ್ಗಾ ಅವಳಿಗೆ ಹೋಗಿ ಪ್ರಪೋಸ್ ಮಾಡೋಣ ಮಾಡ್ಬಿಡೋಣ ಅನ್ಸ್ತೈತೆ. ಅಯ್ಯೋ, ಅದಕ್ಕೇನಂತೆ, ಮಾಡಿ.
ಅಯ್ಯೋ ಸಿದ್ದು, ಸುಮ್ಮನಿರಪ್ಪ ನೀನು. ಇಲ್ಲದ ಐಡಿಯಾ ಕೊಡ್ಬೇಡ ನೀನು. ನಮ್ಮ ಹುಡುಗ ಈಗಲೇ ಪಾಪ ಹೆಂಗೋ ಸುಧಾರ್ಸ್ಕೊಂಡವನೆ. ಈಗ ತಿರ್ಗಾ ಅವಳು ಬಂದು ಮಾತ್ಕಿ ಕೂಗಿದ್ರೆ ತಿರ್ಗಾ ಒಂದು ವಾರ ಕಾಲೇಜಿಗೆ ಬರಲ್ಲ ಅಷ್ಟೇ ಇವನು.
ಅಯ್ಯೋ, ನಾನು ಆ ಥರ ಹೇಳಲಿಲ್ಲ. ಒಂದೊಳ್ಳೆ ಐಡಿಯಾ ಮಾಡೋಣ ಇರಿ, ನೋಡೋಣ.
ಓಹೋ ಸಿದ್ದು, ಏನಪ್ಪ ಒಳ್ಳೆ ಐಡಿಯಾ ಕೊಡಂಗಿದ್ಯಾ? ಹಂಗಾರೆ ನಮ್ಮ ಹುಡುಗನ ಜೀವನ ಸೆಟ್ಲ್ ಹಂಗಾರೆ ಪ್ರೀತಿ ಮನೇಲಿ.
ಏಯ್ ಚಿಚಿ, ನಾನು ಯಾಕೆ ಅವ್ರ ಮನೆಗೆ ಹೋಗಿರ್ಲಿ? ಪ್ರೀತಿಯನ್ನ ನಾನು ಮದುವೆ ಆದರೆ ನಮ್ಮ ಹಳ್ಳಿ ಕರ್ಕೊಂಡೋಗ್ತೀನಿ.
ಏಯ್ ನಡಿಲ ಸಾಕು ಆಗ್ಲುಗನ್ಸ್ಕೊಂಡಿದ್ದು. ಓಹೋ, ಪ್ರೀತಿ ಇವನು ಮದುವೆ ಆಗಿ ಅಲ್ಲಿಗೆ ಬಂದು ಮುದ್ರೆ ತಿಕ್ತಾಳೆ. ನಡಿಲ ಸುಮ್ನ.
ಏಯ್, ಟೈಮ್ ಆಯ್ತು ಕಣ್ರು, ಬನ್ನಿ ಹೋಗೋಣ ಸಾಕು. ಅಯ್ಯೋ, ನಾನು ಸುಮ್ಮನೆ ಏನೋ ತಮಾಷೆಗೆ ಹೇಳಿದ್ಕೆ ನೀವೆಲ್ಲ ಸೀರಿಯಸ್ ಆಗಿ ತಗೊಂಡ್ರ? ನಡೀರೋ, ಕ್ಲಾಸಿಗೆ ಲೇಟ್ ಆಯಿತು.
ಲೋ ಮಹಿ, ಬಾರ ಹೋಗೋಣ.
ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ. ದಯವಿಟ್ಟು ಕ್ಷಮಿಸಿ, ಹಬ್ಬದ ಕಾರಣದಿಂದಾಗಿ ವೀಡಿಯೋಗಳನ್ನ ಹಾಕೋಕ್ಕೆ ಆಗಿಲ್ಲ. ಆ, ಕ್ಷಮಿಸ್ಬಿಡಿ, ಬರ್ತೀವಿ.
ಲೇ ನಡಿಲ ಕ್ಲಾಸ್ಗೆ.
ಏ ಓ, ನೀವು ಹೋಗಿರಿ, ಬರ್ತೀನಿ ನಾನು. ಏಯ್, ನಾನು ಸುಮ್ಮನೆ ಕಣೋ ಹೇಳಿದ್ದು. ಏ, ನೀನು ಇವಾಗೆಲ್ಲ ತಲೆ ಕೆಡ್ಸ್ಕೊಬೇಡಪ್ಪ, ಸುಮ್ಮನೆ ನಡಿ ಕ್ಲಾಸಿಗೆ ನೀನು. ಏ ಸಿದ್ದು, ಹಂಗೇನೂ ಇಲ್ಲ. ನಂಗೆ ಯಾಕೋ ಮೂಡೇ ಇಲ್ಲ ಕಾಲೇಜಿಗೆ ಬರೋಕ್ಕೆ, ಅಲ್ಲ ಕ್ಲಾಸಿಗೆ ಬರೋಕ್ಕೆ. ನೀವು ಹೋಗಿರಿ, ಬರ್ತೀನಿ.
ಬಾಯಿ ಮುಚ್ಕೊಂಡ್ ಬಾರಪ್ಪ ಇವಾಗ. ಅಯ್ಯೋ ದೇವ್ರೇ, ಹೋಗು. ಲೋ ಲೋ, ಎಲ್ಗೋ ಹೋಯ್ತಿದ್ಯಾ? ಬಾರೋ.
ಏ, ಹೋಗಿ ಹೋಗಿ, ಬರ್ತೀನಿ ನಾನು ಒಂದು ನಿಮಿಷ.
ಏನ್ ಸಿದ್ದು ಹಿಂಗಾಗೋಯ್ತು? ಅಲ್ಲ, ನೀನ್ ಯಾಕಾದ್ರೂ ಹೇಳ್ದು ಆ ಪ್ರೀತಿ ಬಗ್ಗೆ? ಈ ನನ್ನ ಮಗ ಅದನ್ನೇ ತಲೆಗೆ ಕಬಿಟ್ಲಲ್ಲ.
ಹೌ, ನಾನು ಎಲ್ಲೆಲ್ಲೋ ಹೇಳ್ದೆ ಅಂತ ಇವಾಗ ಅನಿಸ್ತೈತೆ. ಇವನು ಇವಾಗ ಹೆಂಗೆ ಮಾಡೋದು? ತಲೆ ಕೆಡ್ಸ್ಕೊಂಡು ಹೋಗಿಬಿಟ್ನಲ್ಲ ಇವನು. ಅವ್ಳಿಗೆ ಹೋಗಿ ತಿರ್ಗಾ ಪ್ರಪೋಸ್ ಗಿಪೋಸ್ ಮಾಡಿದೆ, ತಿರ್ಗಾ ಊಸ್ಕೊಬಿಡ್ತಾನೆ ಅಷ್ಟೇ ಅವಳ ಕೈಲಿ.
ಅದು ನಿಜನೇಯ. ಹೋಗಪ್ಪ ತಗೆ, ತಲೆನೋವು.